Kotresha ಅಂತ. ನಾನು ಮೂಲ ದಾವಣಗೆರೆ ಹುಡುಗ. ನಾನು ಈ ಬೆಂಗಳೂರಲ್ಲಿ ವಾಸವಾಗಿದ್ದೇನೆ. ನಾನು ಸಂಸ್ಕೃತದಲ್ಲಿ PhD ಮಾಡಿದ್ದೇನೆ. GV Iyer ಬಗ್ಗೆ PhD ಮಾಡಿದ್ದೇನೆ. ಸಂಸ್ಕೃತ ಭಾಷೆಗೆ GV Iyer ಅವರ ಕೊಡುಗೆ ಏನು ಅಂತ. GV Iyer ಅವರು ಇಡೀ ವಿಶ್ವದಲ್ಲೇ ಪ್ರಥಮವಾಗಿ ಸಂಸ್ಕೃತದಲ್ಲಿ ಸಿನಿಮಾ ಮಾಡಿದವರು ಅಂದರೆ ಅದು GV Iyer ಅವರು. ಅದು ಮೊದಲನೇ ಸಿನಿಮಾ ಯಾವುದಪ್ಪ ಅಂದರೆ ಶಂಕರಾಚಾರ್ಯ ಮತ್ತು ಭಗವದ್ಗೀತೆ. ಅದಾದಮೇಲೆ ಆಚಾರತ್ರಯರ ಸಿನಿಮಾವನ್ನು ಮಾಡಿದ್ದಾರೆ ಮತ್ತು ಕನ್ನಡದಲ್ಲಿ 30 ಅಧಿಕವಾಗಿ ಚಲನಚಿತ್ರವನ್ನು ಮಾಡಿದ್ದಾರೆ. ಇವರು GV Iyer ಅವರು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೂ ಮತ್ತು ಸಂಸ್ಕೃತ ಸಾಹಿತ್ಯ ಕ್ಷೇತ್ರಕ್ಕೂ ಅಮೋಘವಾಗಿರುವಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಒಂದು ಸಂಸ್ಕೃತದಲ್ಲಿ ಒಂದು ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಈ ಮೂರು ಆಚಾರತ್ರಯಗಳ ಸಿನಿಮಾವನ್ನು ಮಾಡಿದ್ದಾರೆ. ಯಾಕಂದರೆ ಒಂದು ದ್ವೈತವನ್ನು ತಿಳ್ಕೊಂಬೇಕಂದ್ರೆ ಎಷ್ಟು ವರ್ಷ ಬೇಕಾಗುತ್ತೆ, ಅಂಥದ್ದನ್ನು 2.5 ತಾಸಿನಲ್ಲಿ ನಮಗೆ ತಿಳಿಪಡಿಸುವಂತಹ ಕೆಲಸವನ್ನು ಮಾಡಿ ಅವರು ಸೂರ್ಯಚಂದ್ರ ಇರುವವರೆಗೂ ಕೆಲಸವನ್ನು ಮಾಡಿದ್ದಾರೆ. ಅಂತಹ ಅವರ ಬಗ್ಗೆ ನಾನು PhD ಮಾಡಿದ್ದೇನೆ. ಅದು ನನಗೆ.